ಮದ್ದೂರು ತಾಲೂಕು ಎಚ್ ಹೊಸಳ್ಳಿ ಗ್ರಾಮದಲ್ಲಿ ಜಿ ಮಾದೇಗೌಡರ ಅಭಿಮಾನಿಗಳ ಬಳಗದಿಂದ ಶಾಸಕ ಮಧು ಜಿ ಮಾದೇಗೌಡ ಅವರನ್ನು ಅದ್ದೂರಿಯಾಗಿ ಶನಿವಾರ ಸಂಜೆ 5 ಗಂಟೆಯಲ್ಲಿ ಅಭಿನಂದಿಸಿದರು. ನಂತರ ಶಾಸಕ ಮಧು ಜಿ ಮಾದೇಗೌಡ ಅವರು ಮಾತನಾಡಿ, ರಾಜಕೀಯದಲ್ಲಿ ಎಷ್ಟೇ ನೋವಾದರೂ ಬೆಂಬಲಿಗರನ್ನು ಕೈಬಿಡುವ ಪ್ರಶ್ನೆ ಇಲ್ಲ. ನಾನು ನಿಮ್ಮೊಂದಿಗೆ ಸದಾ ಇರುತ್ತೇನೆ. ಒಬ್ಬ ಜನಪ್ರತಿನಿಧಿಯಾಗಿರುವ ನನಗೆ ಕೆಲವೊಂದು ವಿಷಯಗಳಲ್ಲಿ ಮತ್ತು ಕಾರ್ಯಕರ್ತರಿಗೆ ವೈಯಕ್ತಿಕವಾಗಿ ನೋವಾಗಲು ಪ್ರಾರಂಭವಾದ ಹಿನ್ನೆಲೆಯಲ್ಲಿ ಪ್ರತಿ ಗ್ರಾಮಗಳಿಗೂ ತೆರಳಿ ಜಿ ಮಾದೇಗೌಡರ ಕಾಂಗ್ರೆಸ್ ಅನ್ನು ಸಂಘಟಿಸಲು ಮುಂದಾಗಿದ್ದೇನೆಂದರು. ಅಭಿಮಾನಿಗಳ ಒತ್ತಾಯದಿಂದ ಮತ್ತೆ ಗ್ರಾಮಗಳಿಗೆ ಭೇಟಿ ನೀಡಿ ಕಾರ್ಯಕರ್ತರಿಗೆ ಸ್ಪಂದಿಸುವ ಕೆಲಸ ಮಾಡುತ್ತಿದ್ದೇನೆ. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತೊಮ್ಮೆ ಜಿ ಮಾದೇಗೌಡ ಮತ್ತು ಮಧು ಜಿ ಮಾದೇಗೌಡರ ಕಡೆಗೆ ಹೋಗೋಣ ಎಂದು ಸಂದೇಶ ನೀಡುತ್ತಿರುವುದು ನನಗೆ ಸಂತಸ ತಂದಿದೆ ಎಂದರು. ಕಳೆದ 20 ವರ್ಷಗಳಿಂದಲೂ ನಾನು ರಾಜಕಾರಣ ಮಾಡುತ್ತಾ ಬಂದಿದ್ದು, ನಾನು ಯಾರನ್ನೂ ದ್ವೇಷ ಮಾಡಿಲ್ಲ. ನನ್ನ ಕೈಲಾದ ಮಟ್ಟಿಗೆ ಸಹಾಯ ಮಾಡುತ್ತಾ ಬಂದಿದ್ದೇನೆಂದರು. ಇದೇ ವೇಳೆ ಗ್ರಾಮ ಪಂಚಾಯತಿ ಸದಸ್ಯ ಮಲ್ಲೇಶ್, ಚಿಕ್ಕಣ್ಣ, ರಮೇಶ್, ಲೋಕೇಶ್, ಶಿವಕುಮಾರ್, ಚಿಕ್ಕಸ್ವಾಮಿ ಸೇರಿದಂತೆ ಹಲವರಿದ್ದರು.
ಒಂದ್ ಕಡೆ ನಿಂತ್ಕೊಬಿಡು.
ಒಂದು ವರ್ಷಗಳಿಂದ ರಾಜಕಾರಣವಾಗಿ ಚುನಾವಣೆ ಆಯಿತು. MLA ಚುನಾವಣೆ ಆದಮೇಲೆ ರಾಜಕಾರಣವಾಗಿ ನಾವು ನಿಮ್ಮ ಏನು ತೊಂದರೆಗಳಿದ್ದಾವೆ, ನಮ್ಮ ಕಾರ್ಯಕರ್ತರುಗಳಿಗೆ ಏನು ನೋವಾಗಿದ್ದಾವೆ, ಅದರ ಬಗ್ಗೆ ನಾವೆಲ್ಲೂ ಕೂಡ ತಮ್ಮ ಬಳಿಗೆ ಬರಲಿಲ್ಲ. ಸಮಸ್ಯೆಗಳಿಗೆ ನಾವು ನಿಮ್ಮ ಜೊತೆಯಲ್ಲಿ ಇಲ್ಲದೆ ಹೋದರೆ ನಾವು ರಾಜಕಾರಣದಲ್ಲಿದ್ದು ಕೂಡ ಪ್ರಯೋಜನ ಇಲ್ಲ. ನಿಮ್ಮೆಲ್ಲರ ಆಶೀರ್ವಾದದಿಂದ ನನಗೆ ಶಾಸಕನಾಗಿ ಮಾಡಿದ್ದೀರಿ, ವಿಧಾನ ಪರಿಷತ್ತಿನ ಶಾಸಕನಾಗಿ ಮಾಡಿದ್ದೀರಿ. ನಾನು ಕಳೆದ ಚುನಾವಣೆಯಲ್ಲಿ MLA ನಿಂತ್ಕೊಳ್ಳಿಲ್ಲ, ದೊಡ್ಡ ತಪ್ಪು ಮಾಡಿದ್ದೀನಿ ಅಂತ ನನಗಾದ್ರೂ ಕೂಡ ಅನಿಸ್ತದೆ. ನಾನು ನಮ್ಮ ಸರ್ಕಾರ ಬರುವಂಥ ಸಂದರ್ಭದಲ್ಲಿ ನಾನು ಕೂಡ MLA ಆಗಿದ್ದರೆ, ನೀವೇನು ಕಷ್ಟಪಟ್ಟು ಕಳೆದ 20 ವರ್ಷಗಳಿಂದ ನನ್ನ ಪರವಾಗಿ ನಿಂತಿದ್ದೀರಿ, ನಿಮ್ಮೆಲ್ಲರಿಗೂ ಕೂಡ ಒಂದು ಒಳ್ಳೇದು ಆಗ್ತಾಯಿತ್ತು. ಇವತ್ತು ನಾನು ಶಾಸಕನಾಗಿ ನಿಮಗೆ ವಿಧಾನ ಪರಿಷತ್ತಿನ ಸದಸ್ಯನಾಗಿ ಏನು ಸಹಾಯವನ್ನು ಮಾಡ್ಬೋದು ನನ್ನ ಕೈಲಾದ ಮಟ್ಟಿಗೆ, ಅದನ್ನು ಮಾಡಲಿಕ್ಕೆ ನಾನು ಸಿದ್ಧ ಇದ್ದೇನೆ.